Hi, ನಮಸ್ಕಾರ ರೀ ಎಲ್ಲರಿಗೂ. ಇವತ್ತ ಹೊಸ ವಿಡಿಯೋ ತೊಗೊಂಡು ಬಂದೀವಿ. ಏನಪ್ಪಾ ಅಂದ್ರೆ ನಮ್ಮ ಶ್ರೀದೇವಿಗೆ ಒಂದು ಚಾಲೆಂಜ್ ಕೊಡಾಕತ್ತೇನಿ. ಎಲ್ಲರೂ ಮಾಡತ್ತಾರ, ನಾವ್ ಯಾಕೆ ಮಾಡಬಾರ್ದು ಅಂತ ಹೇಳಿ ಒಂದು ಹೊಸ ಪ್ರಯತ್ನ ಮಾಡತ್ತೀವಿ. ಹೆಂಗ ಸಪೋರ್ಟ್ ಮಾಡ್ರಿ, ಚಲೋ ಅನ್ಸಿದ್ರ ವಿಡಿಯೋ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗ ಹೊಸ್ದಾಗಿ ಯಾರು ನೋಡತ್ರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳು ನೋಡ್ರಿ. ಈಗ ಬರ್ರಿ ನಮ್ಮ ಶ್ರೀದೇವಿಗೆ ಒಂದು ಚಾಲೆಂಜ್ ಕೊಡೋನು. ಇಲ್ಲಿ ಮೂರು ಬಾಕ್ಸ್ ಅದಾವ. ಇದು ಕಡ್ಡಿ ಡಬ್ಬಿ ಕಡ್ಡಿಲೇ ಮೂರು ಬಾಕ್ಸ್ ಮಾಡಿದ್ದೀನಿ. ಅದ್ರಾಗ ಏನು ಮಾಡ್ಬೇಕಂದ್ರೆ ಮೂರು ಕಡ್ಡಿ ತೆಗಿಬೇಕು. ಯಾವ್ದು ಬೇಕಾ ತೆಗಿ, ಮೂರು ಕಡ್ಡಿ ತೆಗೆದು ಮೂರು ಬಾಕ್ಸ್ ಇದ್ದಿದ್ದು ನಾಲ್ಕು ಬಾಕ್ಸ್ ಮಾಡ್ಬೇಕು. ಗೊತ್ತಾಯ್ತಾ? ಹೇಳ್ತೀನಿ ನಾನು ನಿನಗೆ. ಒನ್ ಟೂ ತ್ರೀ, ಮೂರು ಬಾಕ್ಸ್ ಅದಾವ. ಮೂರು ಬಾಕ್ಸ್ ಒಳಗೆ ಈಗ ಮೂರು ಕಡ್ಡಿ ತೆಗಿಬೇಕು. ನೀವು ಯಾವ್ದು ಬೇಕಾದ ತೆಗಿ, ಯಾವ್ದು ಬೇಕಾದ ಶೇಪ್ ಆಗಲಿ, ಒಟ್ಟು ನಾಲ್ಕು ಬಾಕ್ಸ್ ಆಗ್ಬೇಕು ಅವು.
ಹ್ಮ್
ಮೂರು ಬಾಕ್ಸ್ ಇದ್ದಿದ್ದು ನಾಲ್ಕು ಬಾಕ್ಸ್ ಆಗ್ಬೇಕು. ಬರೇ ಮೂರು ಕಡ್ಡಿ ಮಾತ್ರ ತೆಗಿಬೇಕು.
ಹಾ, ಮೂರ್ ಕಡ್ಡಿ ತೆಗಿಬೇಕು.
ಹೌದು, ಮೂರೇ ಕಡ್ಡಿ ತೆಗಿಬೇಕು. ಮೂರು ಕಡ್ಡಿ ತೆಗೆದ್ರೆ ನಾಲ್ಕು ಸಾಕು ಬಾಗ್ಬೇಕು, ನಾಲ್ಕು ಬಾಕ್ಸ್ ಆಗ್ಬೇಕು.
ಮೂರ್ ಕಡ್ಡಿ ತೆಗಿಬೇಕು, ನಾಲ್ಕು ಬಾಕ್ಸ್ ಆಗ್ಬೇಕು. ಬಾಕ್ಸ್ ಸಾಕಲ್ಲ ಬಾಕ್ಸ್.
ಹ್ಞೂ ಸಾಕಲ್ಲ, ಬಾಕ್ಸ್ ಬಾಕ್ಸ್ ಆಗ್ಬೇಕು. ಹೆಂಗೆ ಮಾಡ್ತೀವಿ ಗೊತ್ತಿಲ್ಲ.
ಮೂರ್ ತೆಗಿಬೇಕಲ್ಲ,
ಮೂರು ತೆಗಿ ಒಟ್ಟು, ಮೂರು ತೆಗೆದು ನಾಲ್ಕು ಬಾಕ್ಸ್ ಮಾಡಿ ಹೆಂಗೆ ಮಾಡ್ತೀವಿ ಮಾಡಿ ಒಟ್ಟು.
ಒಂದ ಅಂದಿಲ್ಲ ಆಗಳ ಮತ್ತ.
ಅದು ಬೇರೆ, ಅದು ಬೇರೆ. ಈಗ ಮೂರು ಬಾ ಮೂರು ಕಡ್ಡಿ ತೆಗಿ ನಾಲ್ಕು ಬಾಕ್ಸ್ ಮಾಡ, ಹೆಂಗೆ ಮಾಡ್ತೀವಿ ಮಾಡಿ ನೋಡ್ತೀರಿ. ಮಾಡ್ತಾಳೆ ಇಲ್ಲೋ, ಅಟ್ ತಲೆ ಇಲ್ಲ ಆಕಿಗೆ. ಆದರೂ ಒಂದು ಸಣ್ಣ ಟ್ರೈ ಕೊಟ್ಟೀನಿ, ನೋಡೋಣ ಮಾಡ್ತಾಳೆ. ಮಾಡೋಣ, ಟ್ರೈ ಮಾಡಿ
ತಡ್ಕೊ ಒಂದಿಟ್ಟ.
ಕರ್ಕೊಂಡು ಮಾಡಿ ಮಾಡಿ.
चलो भाई देखो अब मैं क्या करता।
ವೇಟಿಂಗ್ ಫಾರ್ you all. ಜಲ್ದಿ ಜಲ್ದಿ ಮಾಡ. ಒಟ್ಟು ಮೂರು ಕಡ್ಡಿ ತೆಗಿ, ಹೆಂಗೆ ತೆಗಿತಿ, ಏನು ಮಾಡ್ತಿ, ಏನು ಕಿತಾಪತಿ ಮಾಡ್ತಿ ಗೊತ್ತಿಲ್ಲ. ಒಟ್ಟು ನಾಲ್ಕು ಬಾಕ್ಸ್ ಆಗ್ಬೇಕು.
ಒಂದು, ಎರಡು, ಮೂರು,
ಒಂದಾಯ್ತಾ? ಒಂದು ಕಡ್ಡಿ ತೆಗ್ದಿ, ಎರಡು ಕಡ್ಡಿ ತೆಗ್ದಿ,
ಇನ್ನೊಂದು ತೆಗಿಬೇಕೇನ?
ಇನ್ನೊಂದು ತೆಗೆದ್ರೆ ಮುಗಿದೋತು.
ಹಾ,
ಹಾಂ, ಇನ್ನೊಂದು ಕಡ್ಡಿ ತೆಗೆದ್ರೆ ಮುಗೀತು ಆಟ. ಬೇಗನೆ ಚೇಂಜ್ ಮಾಡ್ಕೋಬೋದು ಈಗ.
ತಡ್ಕೊ ಒಂದಿಟ್ಟು.
ನಾಲ್ಕು ನಾಲ್ಕು ಬಾಕ್ಸ್ ಹೆಂಗೆ ಮಾಡ್ತೀನಿ ನೋಡಿ ನೀನು.
ಇದನ್ ತೆಗದ್ರ ಇಲ್ಲಿ ಕಮ್ಮಿ ಬರ್ತೈತಿ, ಇದನ್ ತೆಗದ್ರ
ಅದು ಹೆಂಗೆ ಮಾಡ್ತೀನಿ ನನಗೆ ಗೊತ್ತಿಲ್ಲ, ಏನು ಬೇಕಾದ್ ಮಾಡು. ಒಟ್ಟು ನಾಲ್ಕು ಬಾಕ್ಸ್ ಮಾಡು. ಜಲ್ದಿ ಜಲ್ದಿ, ಟೈಮ್ ಓಡತೈತಿ.
ಏ ಏ
ಇನ್ನು ಟೈಮ್ ಹಚ್ಬೇಕು ನಿನ್ಗೆ. ಹಂಗೆ ಟೈಮ್ ಕೊಟ್ರೆ ಜಲ್ದಿ ಮಾಡಂಗಿಲ್ಲ ನೀ. ಒಂದು ನಿಮಿಷ ಎರಡು ನಿಮಿಷ ಹಿಂಗೆ ಟೈಮ್ ಕೊಡ್ಬೇಕು ನಿಂಗೆ, ಅಂದ್ರೆ ಬರೋಬ್ಬರ ಬಡ ಬಡ ಮಾಡ್ತಿ. ಹಾಂ, ಏನಾಗ್ತದ ಏನಾಗ್ತದ? ಮೂರೇ ಬಾಕ್ಸ್ ಆಯ್ತದ.
ಒಂದು, ಎರಡು, ಮೂರು, ನಾಲ್ಕು.
ಏ ನಾಲ್ಕು ಇಲ್ಲಿ ನಡ್ಬಾರ್ಕ ಏನೂ ಇಲ್ಲ.
ನಾಲ್ಕು ತಿಂದ
ಚಿಕ್ಕಂತ ಚಿಕ್ಕ ಗಿಕ್ಕಿಲ್ಲ, ಇಲ್ಲೊಂದು ಕಡ್ಡಿ ಬರಬೇಕು. ನೀನು ಸೋತಿ ನೀನು.
ನೀ ತೋರ್ಸು ಹೆಂಗ್ ಮಾಡ್ತೀನಿ ನೋಡೋಣ.
ನಮ್ಮ ನಾ ಮಾಡಿದ ಎಲ್ಲಿ ಹೆಂಗಿತ್ತದ ಹೆಂಗಿತ್ತಲ್ಲ. ಇನ್ನೊಂದು ಚಾನ್ಸ್ ಮಾಡ್ತಿ? ಹಾಂ, ಹೋಗ್ಲಿ, ನಿಂಗೆ ಒಂದು ಸಾವಿರ ರೂಪಾಯಿ ಕೊಡ್ತೀನಿ ಮಾಡಿ.
ತಗೋ ಸಾವಿರ ರೂಪಾಯಿ ಹೀಗೆ ಮಾಡಿಬಿಡು, ತಗೊಂಡ್ಬಿಡು, ಮಾಡ್ಕೇಸಿನ ತಗೊಂಡ್ಬಿಡು.
ಅಯ್ಯೋ ದೇವ್ರೇ, ತಡೀರಪ್ಪ.
ಇನ್ನೊಂದು ಚಾನ್ಸ್, ಲಾಸ್ಟ್ ಚಾನ್ಸ್.
ರೊಕ್ಕ ತೆಗಿ ಹತ್ರ ಕಡೆ ಲಕ್ಷ ಹೋಕತ್ ನಮ್.
ಓ
ಮತ್ ಗೇಮ್ ಕಾನ್ಸಂಟ್ರೇಷನ್ ಆಗಲ್ಲ.
ಓ ಕಾನ್ಸನ್ಟ್ರೇಷನ್ ವರ್ಡ್ ಕಾನ್ಸನ್ಟ್ರೇಷನ್ ತಗೊಂಡ್ ಮಾಡ. ಮೂರು ಕಡ್ಡಿ, ಜಲ್ದಿ ಫಾಸ್ಟ್, ಟೈಮ್ ಓಡತೈತೆ ಅಲ್ಲಿ. ಒಂದು, ಎರಡು, ಮಾಡಿ ಮಾಡಿ, ಮೂರು. ಇಲ್ಲಿ ಖಾಲಿ ಉಳಿತ್ಲ. ನಾಲ್ಕು ಬಾಕ್ಸ್ ಎಲ್ಲ ಅದು
ಹ್ಮ್ ನೀವ್ ಮಾಡಿ ನೋಡೋಣ ಹೆಂಗ್
ಆಗ್ಲಿಲ್ಲ, ಸೋತಿ ಅಂತ ಒಪ್ಕೋಬೇಕ.
ಸೋತ್ನಿ ತಗೋಪಾವ.
ಹಾಂ, ಮೂರು ಬಾಕ್ಸ್ ಅದಾವಿಲ್ಲ ಈಗ.
ಹ್ಮ್ ಹ್ಮ್ ಹ್ಮ್
ಹ್ಞೂ, ಸೇಮ್ ಟು ಸೇಮ್ ಮೊದ್ಲಿದ್ದಂಗೆ ಐತ್ಲ.
ಹ್ಮ್
ಮೂರು ಕಡ್ಡಿ ತೆಗಿಬೇಕು, ನಾಲ್ಕು ಬಾಕ್ಸ್ ಮಾಡ್ಬೇಕು. ಓಕೆ, ಮಾಡಲಿ.
ಹ್ಮ್ ಹ್ಮ್
ಸಾವಿರ ರೂಪಾಯಿ ನಾ ತಗೊಳ್ಳಿ, ನನ್ನ ರೊಕ್ಕ ನಾನೇ ತಗೋತೀನಿ. ಓಕೆ, ಇಷ್ಟೈತಿ. ನಾ ಮಾಡಲಿ, ನಾ ಮಾಡಿ ತೋರಿಸ್ತೀನಿ, ಮಾಡ್ತೀನಿ ನೋಡಿ.
ನೀ ಮಾಡಿ.
I am here. Okay, ready, steady, go. One, okay, two,
hmm
three. I am win. ಸಾವಿರ ರೂಪಾಯಿ ನನ್ನ ಅಕೌಂಟಲ್ಲೇ ಉಳಿತು.
ನನಗ್ ಗೊತ್ತಿತ್ತು ಅದು ಮೊದ್ಲೇ ಇರುವಾದ ಪಾಪ ಒಂದ್ ಸಾವಿರ ರೂಪಾಯಿ ರೊಕ್ಕ.
ಓ, ಈ ಡವ್ ಬೇಡ, ಈ ಡವ್ ಮಾಡೋದ ಬೇಡ. ನೀ ಅದು ಗೊತ್ತಿತ್ತ ಮೊದ್ಲ ಮಾಡ್ಬೇಕು. ನೀ ಸಾವಿರ ರೂಪಾಯಿ ಬರ್ತಾವ ಅಂದ್ರೆ ಬಿಡ್ತಿದ್ದೀನಿ ನಾ, ಮಾಡ್ಬೇಕಾಗ್ತಿತ್ತು.
ಇಲ್ಲ, ನೀ ಸಾವಿರ ರೂಪಾಯಿ ಇಲ್ಲ ಅನ್ನತ್ತಿದ್ಲ, ಪಾಪ ಇಟ್ಕೊಲಿ ಇಲ್ಲ ಅನ್ನತ್ತಿದ್ಲ, ನಿನ್ ಕಡೆ ಕೊಡಂದೆಲ್ಲ ಆಗಳೇ, ಅದ ಪಾಪ ಇಟ್ಕೊಲಿ ಅಂತ ಬಿಟ್ನಿ ನಾ.
ತೋರ್ಸಿಲ್ಲ ನಿಂಗೆ. ಓ, ಈ ಡವ್ ಎಲ್ಲ ಬೇಡ, ಈ ಡವ್ ಎಲ್ಲ ಬೇಡ. ಮಾಡಂಗಿದ್ರ ಮಾಡಿ ತೋರಿಸ್ಬೇಕ. ಅದನ್ನ ಮಾಡಿಂದ ಎಲ್ಲಾರು ಮಾಡಿಂದ ಎಲ್ಲಾರು ಮಾಡಿ ತೋರಿಸ್ತಾರ, ಅದನ್ನ ಹೇಳಕ್ ಹೋಗ್ಬೇಡ.
ಈ ಡವ್ ಎಲ್ಲ ನನಗೂ ಬೇಡ, ಏನೇನ್ ಆಗದ್ ಮಾಡಿಲ್ಲ.
ಮೊದ್ಲ ಮಾಡ್ಬೇಕಾಗಿತ್ತು ನೀ.
ಆತ್ ತಗೋ, ತಗೊಂಡ್ಬಿಡ್ ನಡ್ದ್ ಬಿಡ್ ಮನಿ.
ನೆಕ್ಸ್ಟ್. ಓಕೆ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಹೆಂಗೆ ಅನಿಸ್ತಂತ. ಹಂಗೆ ಹೊಸ್ದಾಗಿ ಯಾರು ನೋಡತ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಮುಂದಿನ ವಿಡಿಯೋದಾಗ ಒಂದು ಹೊಸದು
ಮತ್ತೆ ಹೊಸ ಗೇಮ್ದೊಂದಿಗೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ.
ಹೊಸ ಚಾಲೆಂಜ್ ತೊಗೊಂಡು ಬರ್ತೀವಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್. ವಿಡಿಯೋ ನೋಡ್ತಾ ಇರಿ, ನಗ್ತಾ ಇರಿ.